ಬಂದವ್ರಿಗೆ ಏನೇ ಒಂದು ಸಮಸ್ಯೆ ಅಂತ ಬಂದಿರುವೆ ಕಷ್ಟಗಳು ಹೊಡೆದಿ ಅಂತಂತವಾಗಿ ಆ ಭಗವಂತ ಗುಡಿಸಲ್ಲಿದ್ದಿ ಭಕ್ತರ ಕಷ್ಟಗಳು ಹೊಡೆದಿ ಇವತ್ತು ಸ್ವಾಮಿ ನೆಲೆಯಾಗೈತೆ. ಏನೇ ಒಂದು ಸಮ ಆ ಮನ್ಸಲ್ಲಿ ಏನೇ ಒಂದು ಹೇಳ್ಕೊಳಾಗಂತ ಪರಿಸ್ಥಿತಿಗಳು ಬಂದ್ರಿ ಸ್ವಾಮಿ ಸನ್ನಿಧಿ ಬಂದಾಗ ಅವ್ರು ಏನ್ ಕಷ್ಟ ಅಂತ ಬಂತಾರೆ ಕಷ್ಟಗಳೆಲ್ಲ ನೆರವೇರಿಸ್ಕೊಡ್ತಾನೆ ಸ್ವಾಮಿ ಶಂಭುಲಿಂಗೇಶ್ವರ ಸ್ವಾಮಿ ಪುಣ್ಯಕ್ಷೇತ್ರ ಗಂಜಾಂ.
ಇದು ಮೂರನೇ ಸತಿ ನಾನು ಬರ್ತಾ ಇರೋದು. ಇಲ್ಲಿ ನನ್ಗೆ ಮೊದಲನೇದಾಗಿ ನಂಗೆ ಇಷ್ಟ ಆಗಿದ್ದೆ ಬಸಪ್ಪ. ಆಕ್ಚುಲಿ ಅದು ಎಷ್ಟು ಚೆನ್ನಾಗಿ ಕನ್ಸೋಲ್ ಮಾಡುತ್ತೆ ಅಂತ ಹೇಳಿದ್ರೆ ನಮ್ಮನ್ನ ತುಂಬಾ ಚೆನ್ನಾಗಿ ಕನ್ಸೋಲ್ ಮಾಡುತ್ತೆ. ಏನೇ ಪ್ರಾಬ್ಲಮ್ಸ್ ಇದ್ರು ನಾನು ಇದೀನಿ ಅನ್ನೋ ಒಂದು ಕಾನ್ಫಿಡೆನ್ಸ್ ಕೊಡುತ್ತೆ. ಸೊ ಅದೇ ಒಂದು ದೊಡ್ಡ ಕಾನ್ಫಿಡೆನ್ಸ್ ಆಗಿ ನಿಲ್ಲುತ್ತೆ.
ಇಲ್ಲಿ ಕಮರ್ಷಿಯಲ್ ಅನ್ನೋದು ಖಂಡಿತ ನಾನು ನೋಡ್ತಾನೆ ಇಲ್ಲ. ಇಷ್ಟ್ ಕೊಡಿ, ಅಷ್ಟ್ ಕೊಡಿ, ಅಷ್ಟ್ ಕೊಡಿ, ಇಷ್ಟ್ ಕೊಡಿ, ಆ ನೋಡ್ತಾ ಇತ್ತು ಅಂತಂದ್ರೆ ಒಂಥರ ಬೇಜಾರಾಗುತ್ತೆ ಲೆಕ್ಕದಲ್ಲಿ. ಈ ತರ ದೇವಸ್ಥಾನದ ಒಂದು ವಾತಾವರಣದಲ್ಲಿ ಪಾಸಿಟಿವ್ ಆಗಿರೋಂತ ಒಂದು ದೇವಸ್ಥಾನದಲ್ಲಿ ಇಷ್ಟೊಂದು ಕಿತ್ಕೋತಾರಲ್ಲ ಅನ್ನೋ ಮನೋಭಾವನೆ ಕೂಡ ಅನ್ಸ್ತಾ ಇರುತ್ತೆ. ಆದ್ರೆ ಇಲ್ಲಿ ಮಾತ್ರ ನಮ್ಗೆ ಆ ಫೀಲಿಂಗ್ ಬರ್ಲೇ ಇಲ್ಲ. ನಿಮ್ಗೆ ಇಷ್ಟ ಇದ್ರೆ ಹಾಕಿ ಕಾಣಿಕೆ, ಇಲ್ಲದೆ ಹೋದ್ರೆ ಇಲ್ಲ. ನಿಮ್ಗೆ ದೇವರಿಗೆ ನಿಮ್ ಮನ್ಸಿಗೆ ಒಳ್ಳೇದಾಯ್ತು ಅಂತಂದ್ರೆ ಒಂದು ತುಪ್ಪದ ದೀಪ ಹಚ್ಚಿ, ಬೆಲ್ಲದ ದೀಪ ಹಚ್ಚಿ ಅನ್ನೋ ಒಂದು ಅವರ ಮಾತಿನ ವಾಣಿ ಇದೆಯಲ್ಲ, it is very great.
ಓಂ ಶಂಭುಲಿಂಗೇಶ್ವರಾಯ ನಮಃ. ಈ ಸ್ವಾಮಿ ಸನ್ನಿಧಿ ಗ್ರಾಮದಲ್ಲಿರ್ತದೆ. ಗ್ರಾಮದಲ್ಲಿದ್ದಾಗ ಅಲ್ಲಿ ಸೇವೆ ಮಾಡ್ತಾ ಇದ್ದಾಗ ಸೇವೆ ಮಾಡ್ತಾ ಇದ್ದಾಗ ಒಂದು ಉದಾ ತೊಂಡಗಳು ಕಾಣ್ ಬಂದಾಗ ಸ್ವಾಮಿ ಸ್ವಪ್ನದ ರೂಪದಲ್ಲಿ ಸ್ವಾಮಿ ಇಲ್ಲಿ ಗೋಚರಿಸ್ತಾ ಇರ್ತಾರೆ. ಆ ಸ್ವಾಮಿ ಗೋಚರಿಸಿದಾಗ ಒಂದು ಪುಟ್ಟ ಗುಡಿಸಲಾಕಿ ಈ ಸ್ವಾಮಿ ಸನ್ನಿಧಿಯಲ್ಲಿ ಒಂದು ಪುಟ್ಟ ಗುಡಿಸಲಾಕಿ ಸೇವೆ ಮಾಡ್ತಾ ಇರ್ತೀವಿ. ಬರಂತ ಭಕ್ತಾದಿಗಳಿಗೆ ಬಂದವ್ರಿಗೆ ಏನೇ ಒಂದು ಸಮಸ್ಯೆ ಅಂತ ಬಂದಿರುವೆ ಕಷ್ಟಗಳು ಹೊಡೆದಿ ಅಂತಂತವಾಗಿ ಆ ಭಗವಂತ ಗುಡಿಸಲ್ಲಿದ್ದಿ ಭಕ್ತರ ಕಷ್ಟಗಳು ಹೊಡೆದಿ ಇವತ್ತು ಸ್ವಾಮಿ ನೆಲೆಯಾಗೈತೆ. ಏನೇ ಒಂದು ಸಮಸ್ಯೆ ಇರಲಿ, ಅವ್ರಿಗೆ ಆರೋಗ್ಯ ಭಾಗ್ಯನೇ ಆಗಿರಲಿ, ಮತ್ತೊಂದೇ ಆಗಿರಲಿ, ಆ ಮನ್ಸಲ್ಲಿ ಏನೇ ಒಂದು ಹೇಳ್ಕೊಳಾಗಂತ ಪರಿಸ್ಥಿತಿಗಳು ಬಂದ್ರಿ ಸ್ವಾಮಿ ಸನ್ನಿಧಿ ಬಂದಾಗ ಅವ್ರು ಏನ್ ಕಷ್ಟ ಅಂತ ಬಂತಾರೆ ಕಷ್ಟಗಳೆಲ್ಲ ನೆರವೇರಿಸ್ಕೊಡ್ತಾನೆ ಸ್ವಾಮಿ ಶಂಭುಲಿಂಗೇಶ್ವರ ಸ್ವಾಮಿ ಪುಣ್ಯಕ್ಷೇತ್ರ ಗಂಜಾಂ. ಏನಪ್ಪ ವಿಶೇಷ ಅಂದ್ರೆ ಈ ಸ್ವಾಮಿ ಬಸವಪ್ಪನವ್ರು ಇರೋದ್ರಿಂದ ಹಲವಾರು ಕಷ್ಟ ಅಂತ ಬಂದಾಗ ಸ್ವಾಮಿನೇ ಹೋಗಿ ನೋಡ್ತಾರೆ ಅವ್ರನ್ನ. ಆ ಸ್ವಾಮಿ ನೋಡಿ ಅವ್ರ ಪರಿಶೀಲನೆಗಳು ಮಾಡಿ ಅವರಲ್ಲಿ ಏನೇ ಉದ್ದ ತೊಂಡಗಳು ಇರ್ಬೋದು, ಅವ್ರು ಏನು ಮನಸ್ಸಲ್ಲಿ ಏನ್ ಬೇಡಿರ್ತದೆಲ್ಲ ಪರಿಶೀಲನೆ ಮಾಡಿ ಸ್ವಾಮಿ ಆಶೀರ್ವಾದ ಕೊಡ್ತದೆ. ಮತ್ತೊಂದೇನಪ್ಪ ಅಂದ್ರೆ ಈ ಸ್ವಾಮಿ ಸನ್ನಿಧಿ ಒಳಗಡೆ ಕಷ್ಟ ಅಂತ ಬಂದ ಕವಡೆ ಶಾಸ್ತ್ರಗಳು ನಡೀತದೆ. ಅವ್ರ ಮನಸ್ಸಲ್ಲಿ ಏನ್ ಬೇಡ್ಕೊ ಬಂದಿರ್ತೀವಿ ಇಲ್ಲಿ ಕುಂತಾಗ ನಾವೇ ಹೇಳ್ತೀವಿ ಅವ್ರು ಏನಕ್ಕೆ ಬಂದವ್ರು, ಏನ್ ಸಮಸ್ಯೆಗೆ ಬಂದವ್ರೆ, ಏನಕ್ಕೆ ಬಂದವ್ರೆ ಅಂತ. ಸ್ವಾಮಿ ನಗರದಿಂದ ಒಂದು ಸ್ವಾಮಿ ಸಂಕಲ್ಪ ಮಾಡಿದಾಗ ಸ್ವಾಮಿ ನಮ್ಗೆ ಆತ್ಮನ ನೋಡಿದಾಗ ಅವ್ರಿಗೆ ಪ್ರಶ್ನೆ ಹಾಕಿ ನೋಡ್ತೀವಿ. ಪ್ರಶ್ನೆ ಹಾಕಿ ನೋಡಿದಾಗ ಯಾಕೆಂದ್ರೆ ಅವ್ರ ಕೇಳಿ ಕೇಳ್ಕೊಂಡು ನಾವು ಹೇಳಕ್ಕಾಗಲ್ಲ, ಅವ್ರ ಸಮಸ್ಯೆ ಏನೈತೆ ಅಂತ ನಾವು ಬಂದ್ ಅವ್ರು ಬಂದಾಗ ನಾವು ಹೇಳಿದಾಗ ಸ್ವಾಮಿ ಮಹಿ ಸ್ವಾಮಿ ಸತ್ಯ ಅನ್ನೋದ ಭಕ್ತರು ಗೊತ್ತಾಯ್ತದೆ. ಅದೇ ರೀತಿ ಹಲವಾರು ಹದಿನೈದು ವರ್ಷದಿಂದನೇ ಅದೇ ರೀತಿ ಸ್ವಾಮಿ ಸನ್ನಿಧಿಯೊಳಗಡೆ ಕಷ್ಟ ಅಂತ ಬಂದವರಿಗೆಲ್ಲ ಕಷ್ಟ ಹೊಡೆದು ಇವತ್ತು ಸ್ವಾಮಿ ನೆಲೆಯಾಗಿ ಈ ಪುಣ್ಯಕ್ಷೇತ್ರದಲ್ಲಿ ಬರಂತ ಭಕ್ತರಿಗೆ ಐಸಾರಿಗೆ ಕೊಟ್ಟು ಎಲ್ಲರಿಗೂ ಒಂದು ಒಳ್ಳೇದಾಗ್ಲಿ ಅಂತ ಇಲ್ಲಿ ಏನಪ್ಪ ವಿಶೇಷ ಅಂತ ಅಂದ್ರೆ ರಥೋತ್ಸವ ಇರ್ತದೆ, ಅಭಿಷೇಕ ನೀರ್ ಹಾಕ್ತಿವಿ, ತೊಂದರೆ ಇರೋದವ್ರಿಗೆ ಅಭಿಷೇಕ ನೀರ್ ಹಾಕ್ತಿವಿ, ರಥೋತ್ಸವ ನಡೀತದೆ. ಅವ್ರ ಭಕ್ತರು ಅವ್ರ ಕೋರಿಕೆಗಳು ಏನೈತೆ ಆ ಶಿವಂಗೆ ಹೂವು ಹಾಕೋದ್ರಿಂದ ಅವ್ರ ಪಾಪಗಳು ಕಳೀತದೆ. ಆಮೇಲೆ ದೃಷ್ಟಿ ತಡೆಗಳು ತೆಗಿತಾ ಇರ್ತೀವಿ. ಏನ್ ಸಮಸ್ಯೆ ಅಂತ ಬಂದಾಗ ಒಂದು ತಡೆ ತೆಗಿಸ್ಕೊಂಡು ಅವ್ರ ಪಾಪಗಳೆಲ್ಲ ನಿವಾರಣೆ ಆಯ್ತದೆ. ಮತ್ತೊಂದೇನಪ್ಪ ಅಂದ್ರೆ ಅಮಾವಾಸ್ಯೆ ಹುಣ್ಣಿಮೆಗೆ ಅಭಿಷೇಕ ನೀರು, ರಥೋತ್ಸವ, ಕವಡೆ ಶಾಸ್ತ್ರ, ಮತ್ತೊಂದು ಹಲವಾರು ಅವ್ರ ಏನೇ ಸಮಸ್ಯೆ ಅಂತ ಬಂದ್ರೆ ಪಾಪ ಪರಿಹಾರ ಪುಣ್ಯಕ್ಷೇತ್ರ ಇದು. ಅವ್ರ ಸಮಸ್ಯೆ ಇದ್ರೆ ಅವ್ರ ಮಕ್ಳಿಗೆಲ್ಲ ಅವರೇ ನೋಡ್ಸ್ಕೋಬಹುದು. ಹತ್ತು ವರ್ಷದ ಮಕ್ಳು ನಾವು ನೋಡ್ಸಿದ್ದೆಲ್ಲ ಹದಿನೈದು, ಹದಿನಾರು, ಹದಿನೇಳು, ಇಪ್ಪತ್ನಾಲ್ಕು ವರ್ಷ ಗಂಟನೂ ಅವರೇ ನೋಡ್ಬೋದು ಮಕ್ಕಳುಗಳೇ. ನಮ್ಮ ಹತ್ರ ಹತ್ತು ವರ್ಷದ ಮಕ್ಳು ನಾವು ನೋಡ್ಸಿದೇ ಇಲ್ಲ, ಯಾಕಂದ್ರೆ ಅವ್ನು ಗೊತ್ತಾದ್ರೆ ಅವ್ನು ಗೊತ್ತಾಗಲ್ಲ ಮಕ್ಕಳಿಗೆ. ಅದರಿಂದ ಇವಾಗ ನಾವು ಹೇಳತ್ರ ಏನು ಸಮಸ್ಯೆ ಅವ್ರು ಕಂಡಾಗ ಅವ್ರ ಮಕ್ಳಿಗೆಲ್ಲ ಅವರೇ ಬಗೆಹರಿಸ್ಕೋಬಹುದು. ಆ ಥರ ಪುಣ್ಯಕ್ಷೇತ್ರ, ಆ ಥರ ಶಕ್ತಿ ನಮ್ಮ ಜಾಗದಲ್ಲಿ ಐತೆ. ಸೋಮವಾರ, ಶುಕ್ರವಾರ ಅಮಾವಾಸ್ಯೆ ಹುಣ್ಣಿಮೆ ವಿಶೇಷ ಪೂಜೆ, ಭಾನುವಾರ ಎಲ್ಲ ಕವಡೆ ಶಾಸ್ತ್ರ.
ಇದು ಮೂರನೇ ಸತಿ ನಾನು ಬರ್ತಾ ಇರೋದು, ಥರ್ಡ್ ವಿಸಿಟ್. ಇಲ್ಲಿ ನನ್ಗೆ ಮೊದಲನೇದಾಗಿ ನಂಗೆ ಇಷ್ಟ ಆಗಿದ್ದೆ ಬಸಪ್ಪ. ಆಕ್ಚುಲಿ ಅದು ಎಷ್ಟು ಚೆನ್ನಾಗಿ ಕನ್ಸೋಲ್ ಮಾಡುತ್ತೆ ಅಂತ ಹೇಳಿದ್ರೆ, ನಮ್ಮನ್ನ ತುಂಬಾ ಚೆನ್ನಾಗಿ ಕನ್ಸೋಲ್ ಮಾಡುತ್ತೆ. ಏನೇ ಪ್ರಾಬ್ಲಮ್ಸ್ ಇದ್ರು ನಾನ್ ಇದೀನಿ ಅನ್ನೋ ಒಂದು ಕಾನ್ಫಿಡೆನ್ಸ್ ಕೊಡುತ್ತೆ. ಸೊ ಅದೇ ಒಂದ್ ದೊಡ್ಡ ಕಾನ್ಫಿಡೆನ್ಸ್ ಆಗಿ ನಿಲ್ಲುತ್ತೆ. ಸೊ ನಮ್ಗೇನಾದ್ರೂ ಪ್ರಾಬ್ಲಮ್ಸ್ ಬಂದಾಗ ನಮ್ ಸಿಚುಯೇಷನ್ಸ್ ಅಲ್ಲಿ ಅದು ಒಂಥರ ತುಂಬಾ ನೆನ್ಪಿಗ್ ಬರುತ್ತೆ. ಆಕ್ಚುಲಿ ಇಲ್ಲ ನಮ್ಗೆ ಈ ತರ ಹೇಳಿದೆ, ಸೊ ಅದಾಗತ್ತೆ ಅನ್ನೋದೊಂದು ತುಂಬಾ ದೊಡ್ಡ ಕಾನ್ಫಿಡೆನ್ಸ್ ಅದು ಆಗುತ್ತೆ. ನಂಗೆ ಹೋದ್ಸತಿ ಅಂತೂ ತುಂಬಾ ಒಳ್ಳೆ ಆ, ಇದು ಅನುಭವ ಆಯ್ತು. ಅದ್ರ ಜೊತೆ ಬಸಪ್ಪನ್ ಜೊತೆ ಒಂಥರ ನಾನು ಅಲ್ಲಿ ಹೋಗಿ ಕೂತ್ಕೊಂಡಾಗ, ಅದ್ರ ಮುಂದೆ ಕೂತ್ಕೊಂಡಾಗ ತುಂಬಾ ಚೆನ್ನಾಗಿ ನನ್ನನ್ನ ಕನ್ಸೋಲ್ ಮಾಡಿ, ಅಂದ್ರೆ ಅಷ್ಟು ಪ್ರೀತಿಯಿಂದ ನನ್ನನ್ನ ಬರೆ ಮಾಡ್ಕೊಂಡು, ಆಮೇಲೆ ಅದು ತುಂಬಾ ಶೇಕ್ ಮಾಡಿ ಅದು ಕನಕಾಂಬರ ಎಲ್ಲ ಬೀಳ್ಸಿ ನನ್ಗೆ ಕೊಡೋಂಗಾಯ್ತು. ಅದು ತುಂಬಾ ಖುಷಿ ಕೊಡ್ತು ನನ್ಗೆ. ಅಂದ್ರೆ ಏನೋ ಒಂದು ಪರಿಹಾರ ಸಿಗುತ್ತೆ ಅನ್ನೋದೊಂದು ತುಂಬಾ ದೊಡ್ಡ ಅನುಭವ ಆಯ್ತು. ಎಲ್ಲ ಚೆನ್ನಾಗ್ ಆಗತ್ತೆ ಅನ್ನೋದೊಂದು ತುಂಬಾ ನಂಬಿಕೆ ಇಟ್ಕೊಂಡಿದೀನಿ. ಮತ್ತೆ ಇಲ್ಲಿ ಗುಡ್ಡಪ್ಪ ಅವರು ಚೆನ್ನಾಗಿ ಎಲ್ರಿಗೂ ಇದ್ ಮಾಡ್ತಿದ್ದಾರೆ. ಅಂದ್ರೆ ಎಲ್ರಿಗೂ ಬಂದವ್ರಿಗೆಲ್ಲ ಸಾಂತ್ವನ ಹೇಳೋದು, ಅವ್ರಿಗೆ ಏನ್ ಶಕ್ತಿ ಇದೆಯೋ ಆ ಪವರ್ಸ್ ನ ಇಟ್ಕೊಂಡು ಅವರು ಎಷ್ಟೊಂದ್ ಜನಕ್ಕೆ ಆ ಒಳ್ಳೆ ಪಾಸಿಟಿವ್ ಎನರ್ಜೀಸ್ ಮತ್ತೆ ಎಲ್ಲ ಅಚೀವ್ ಮಾಡೋ ಹಂಗೆ ಮಾಡ್ತಾ ಇದ್ದಾರೆ ಅನ್ನೋದು ನಮ್ಮಪ್ಪನ ತುಂಬಾ ಒಂದು ದೊಡ್ಡ ನಂಬಿಕೆ. ನಮ್ಮಪ್ಪ ನಂಬೋರೇ ಅಲ್ಲ, ಆ ತರ ಎಲ್ಲ ನಂಬೋರಲ್ಲ. ಆದ್ರೂನು ಎಷ್ಟೊಂದು ನಂಬಿಕೆ ಇಟ್ಟು ನನ್ನನ್ನ, ನಮ್ಮ ಅಣ್ಣನ್ನ ಎಲ್ಲಾರ್ನೂ ಕರ್ಕೊಂಡ್ ಬಂದಿದ್ದಾರೆ. ನಮ್ಮ ಅಣ್ಣನೂ ಬಂದಿದ್ದಾನೆ ಇಲ್ಲಿಗೆ, ಅವನ್ಗೂ ಒಂದ್ ಪಾಸಿಟಿವ್ ಎನರ್ಜಿ ಫೀಲ್ ಆಗಿದೆ. ಸೊ ನಾನು ಅದೇ ಹೋಪ್ ಅಲ್ಲಿ ಇದೀನಿ ಅಷ್ಟೇ. ನನ್ನ ಹಸ್ಬೆಂಡು ಬಂದಿದ್ರು ಇಲ್ಲಿಗೆ. ಆ ಇದು ಬಸಪ್ಪನ್ ಜೊತೆ ತುಂಬಾ ಒಳ್ಳೆ ಒಳ್ಳೆ ಎಕ್ಸ್ಪೀರಿಯನ್ಸ್ ಆಗಿದೆ. ನಮ್ಮ ಅತ್ತೆಯವರು ಬಂದಿದ್ರು, ಚೆನ್ನಾಗಿ ಖುಷಿ ಅಂತ ಅನ್ಸುತ್ತೆ. ಈ ಸ್ಥಳನೇ ತುಂಬಾ ಚೆನ್ನಾಗಿದೆ, ಒಂಥರ ನೇಚರ್ ನೇಚರ್ ಜೊತೆ ದೇವ್ರಿರೋದು ಅದೆಲ್ಲ ತುಂಬಾ ಖುಷಿ ಕೊಡುತ್ತೆ. ಹಾ, ಒಪ್ಕೊಂಡಿದ್ದಾರೆ. ಆ ಇದು ನನ್ಗೆ ನಿಂಬೆ ಹಣ್ಣೆಲ್ಲ ಕೊಟ್ಟಿದ್ದಾರೆ. ಮತ್ತೆ ಹೋದ್ಸತಿನೂ ತಂದು ತೋರ್ಸಿದೀನಿ ನಿಂಬೆ ಹಣ್ಣನ್ನ. ಸೊ ಅದ್ರಲ್ಲಿಯೂ ಗೊತ್ತಾಗಿದೆ ಅವ್ರಿಗೆ ನನ್ಗೇನೋ ಸಮಸ್ಯೆ ಇದೆ ಅಂತ, ಅದಕ್ಕೆ ಬಗೆಹರಿಸ್ಕೊಡ್ತೀನಿ ಅಂತ ಹೇಳಿದ್ದಾರೆ. ಖಂಡಿತ ತರ್ತಿದೆ. ಹೋದ್ಸತಿ ನಾನ್ ಬೇರೆ ಕಡೆನೂ ಹೋಗಿದ್ದೆ, ಅಲ್ಲೂ ಒಳ್ಳೆ ಎಕ್ಸ್ಪೀರಿಯನ್ಸೇ ಆಯ್ತು. ಬಟ್ ಇಲ್ಲಿ ಒಂಥರ ತುಂಬಾ ಆಕ್ಸೆಸಿಬಿಲಿಟಿ ಇದೆ. ಆ ಅಂದ್ರೆ ನಮ್ಮ ಅಪ್ಪ ಅಮ್ಮನೂ ನಂಬಿದ್ದಾರೆ ಇಲ್ಲಿ, ಅದು ಒಂದು ದೊಡ್ಡ ನನ್ಗೆ ಪ್ಲಸ್ ಪಾಯಿಂಟ್. ಸೊ ನಮ್ಮ ಅಪ್ಪನೂ ನಂಬಿ ಮತ್ತೆ ನನ್ಗೆ ಈಸಿ ಆಗತ್ತೆ ಇಲ್ಲಿ ಬರೋದಿಕ್ಕೆ. ಆ ಮತ್ತೆ ನಮ್ಮ ಅತ್ತೆ ಮಾವನು ಸಹಕರಿಸಿದ್ದಾರೆ. ಸೊ ಹಾಗಾಗಿ ನನ್ಗೆ ಈಸಿ ಅಂತ ಅನ್ಸುತ್ತೆ. ಎಲ್ಲದಕ್ಕಿಂತ ಡಿವಿನಿಟಿ is most important. ನಾನ್ ಹೇಳೋದು ಸೈನ್ಸ್ ಎಲ್ಲಾನು ಇದೆ, but science everything is based on divinity. ಅದು ಸೈಂಟಿಫಿಕ್ ಆಗಿ ಪ್ರೂವ್ ಆಗಿದೆ. ಅದು ಎಷ್ಟೇ ನಾವು ಎಜುಕೇಟೆಡ್ ಆಗಿ ಇರ್ಲಿ, ನಮ್ಗೆ ಸಂಸ್ಕಾರ ಇಲ್ಲ ಅಂತ ಹೇಳಿದ್ರೆ, ಮತ್ತೆ ಒಂದು ನಂಬಿಕೆ, ದೇವ್ರ ಮೇಲೆ ನಂಬಿಕೆ ಇಲ್ಲ ಅಂದ್ರೆ ಅದ್ ಎಲ್ಲಾನು ಒಂದ್ ಸೈಡ್ ಹೋಗುತ್ತೆ ಅನ್ನೋದೊಂದು ನನಗೆ ತುಂಬಾ ಇದು. ಮತ್ತೆ ನನಗ್ ಪ್ರಾಬ್ಲಮ್ಸ್ ಬಂದ ಮೇಲೆ ಇಷ್ಟು ಡಿವೈನ್ ಆಗಿ, ಅಂದ್ರೆ ಮಂತ್ರ ಶಕ್ತಿಯಲ್ಲಿ ಇಷ್ಟೊಂದು ಪವರ್ ಇದೆಯಾ ಅನ್ನೋದ್ ಗೊತ್ತಾಗಿದ್ದೆ ನನಗೆ. ನನ್ಗೆ ಪ್ರಾಬ್ಲಮ್ಸ್ ಬಂದಾಗ ಅದೇನ್ ತುಂಬಾ ದೊಡ್ಡ ಪ್ರಾಬ್ಲಮ್ ಏನಲ್ಲ, ಬಟ್ ನಾವ್ ಹೆಂಗೆ ಪ್ರಾಬ್ಲಮ್ ನ ತಗೊಳ್ತೀವಿ, ಅದನ್ನ ಹೇಗೆ ಫೇಸ್ ಮಾಡ್ತೀವಿ, the attitude matters ಅಲ್ಲ, ಅದು ನನಗೆ ತುಂಬಾ ಚೆನ್ನಾಗಿ ಅನುಭವಕ್ಕೆ ಬಂದಿದೆ. ಮೆಡಿಟೇಷನ್ ಲೈನ್ ಅಲ್ಲಿ ಇರೋದು ತುಂಬಾ ಇಂಪಾರ್ಟೆಂಟ್, ತುಂಬಾ ಇಂಪಾರ್ಟೆಂಟ್. ಅವಾಗ ನಿಮ್ಗೊಂದು ಮನಸ್ಸಿನಲ್ಲಿ ಸ್ಥಿರತೆ ಅನ್ನೋದು ಬರುತ್ತೆ, ಮತ್ತೆ ಅದೊಂದು ಒಂದ್ ಧೈರ್ಯ. ಅದು ಇಲ್ಲ ಅಂತ ಹೇಳಿದ್ರೆ ಅದು ತುಂಬಾ ಕಷ್ಟ ಆಗುತ್ತೆ. ಯಾಕಂದ್ರೆ ಮನಸ್ಸು ಅನ್ನೋದು ತುಂಬಾ ಚಂಚಲ. ನಿಮ್ಗೆ ಪ್ರಾಬ್ಲಮ್ಸ್ ಬಂದಿದೆ ಅಂದಿದ ತಕ್ಷಣ ಏನೋ ಒಂದು ನೆಗೆಟಿವ್ ಥಾಟ್ಸ್ ಬರೋದು, ಏನೋ ಒಂದ್ ಆಗತ್ತೆ, ಆ ಮಾಡ್ಕೊಂಡ್ಬಿಡೋದು ಅದ್ ಈಸಿ, ಬಟ್ ಆಮೇಲೆ ರೆಪರ್ಕೇಶನ್ಸ್ ತುಂಬಾ ಕಷ್ಟ.
ನಾವಿದು ಮೂರನೇ ವಿಸಿಟ್ ಇಲ್ಲಿ ಬರ್ತಾ ಇರೋದು. ಸೊ ಫಸ್ಟ್ ಟೈಮ್ ಬಂದಾಗಲೇ ನಮ್ಗೆ ಏನು ಎತ್ತ ಅಂತ ನೋಡ್ಕೊಳಕ್ಕೆ ಸ್ವಲ್ಪ ಟೈಮ್ ತಗೊಳ್ತು ನಮ್ಗೆ. ಟೈಮ್ ತಗೊಂಡ್ಮೇಲೆ ಆಮೇಲೆ ಸುಧಾರಣೆಗಳು ಕಾಣ್ತಾ ಬಂದಾಗ ಒಂದು ಮನಸ್ಸಿನ ತೃಪ್ತಿ ಮತ್ತೆ ಶಾಂತಿ ಮತ್ತೆ ಏನೋ ಇಲ್ಲಿದೆ, ಪವರ್ ಇದೆ ಅನ್ನೋ ಒಂದು ಗ್ರಹಿಕೆ ಆ ಗೊತ್ತಾಗಿದೆ. ಮತ್ತು ನಾನು ಸಮರ್ಪಣಾ ಧ್ಯಾನ ಅನ್ನೋದ್ರಲ್ಲಿ ನನಗೆ ಮೆಡಿಟೇಷನ್ ಬಗ್ಗೆ ಸ್ವಲ್ಪ ಜಾಸ್ತಿ ಆಸಕ್ತಿ ಮತ್ತೆ ಗೊತ್ತಿರೋದ್ರಿಂದ ನನಗೆ ಇಲ್ಲಿ ಎನರ್ಜಿ ಜಾಸ್ತಿ ಫೀಲ್ ಆಗೋಕ್ಕೆ ಸ್ಟಾರ್ಟ್ ಆಯ್ತು ಲೆಕ್ಕದಲ್ಲಿ. ಆ ಆಮೇಲೆ ಅವರು ಇಲ್ಲಿ ಪ್ರಶ್ನೆ ಕೇಳೋದು ಮತ್ತೆ ಪ್ರಶ್ನೆ ಉತ್ತರ ಕೊಡೋದು ಮತ್ತೆ ಅವರ ಗುಡ್ಡಪ್ಪ ಅವ್ರದ್ದು ಸಮಾಧಾನ ಸ್ಥಿತಿ ಅದೆಲ್ಲಾನು ಬಹಳ ಮನ್ಸಿಗೆ ಬಂತು ಮನ್ಸಿಗೆ ಬಂತು. ಮತ್ತೆ ದೇವರ ಇಲ್ಲಿ ನಡೆಯುವಂತ ಕಾರ್ಯಕ್ರಮ ತುಂಬಾ ಚೆನ್ನಾಗಿದೆ ಅನಿಸ್ತು ನನಗೆ. ಯಾವತ್ತೂ ಡಮರುಗ ಇದೆಲ್ಲಾನು ಆ ಬಾರ್ಸೋದು ನಂಗೆ ತುಂಬಾನೇ ಇಷ್ಟ ನನಗೆ. ಮತ್ತೆ ಮಂಗಳಾರತಿ ಮಾಡ್ಬೇಕಾದ್ರೆ ಇಲ್ಲಿ ಆ ಇದು ಚಾಮರ ಸೇವೆ, ಡಮರುಗ ಸೇವೆ ಮತ್ತೆ ಶಂಖನಾದ ಎಲ್ಲಾನು ಕೂಡ ಇಲ್ಲಿ ನಡೆಯುತ್ತೆ. ಸೊ ಅದೆಲ್ಲ ಪಾಸಿಟಿವ್ ಗೆ ಸೇರ್ಕೊಳ್ಳುತ್ತೆ ಲೆಕ್ಕದಲ್ಲಿ. ಅದೆಲ್ಲ ನನಗೆ ತುಂಬಾ ಇಷ್ಟ ಆಗಿದೆ ಇಲ್ಲಿ. ಮತ್ತೆ ನನ್ನ ಮಗಳಿಗೆ ಪ್ರಾಬ್ಲಮ್ ಇದೆ ಅನ್ನೋ ತರ ಬಂದಿದ್ದೆ, ಅವ್ರಿಗೆ ಏನೇನ್ ಪ್ರಾಬ್ಲಮ್ ಎಲ್ಲಾನು ಕೇಳ್ಕೊಂಡಿದ್ದಾರೆ. ಮತ್ತೆ ಇಲ್ಲಿ ಗುಡ್ಡಪ್ಪ ಅವರು ತುಂಬಾನೇ ಪಾಸಿಟಿವ್ ಆಗಿ ನಮ್ಗೊಬ್ರಿಗೆ ಅಲ್ಲ ಲೆಕ್ಕದಲ್ಲಿ ನಾನ್ ನೋಡಿರೋ ಪ್ರಕಾರ ಎಷ್ಟು ಜನಕ್ಕೆ ಸಮಾಧಾನ ಸ್ಥಿತಿಯಾಗಿ ಮಾತಾಡಿ ಮತ್ತೆ ಅವ್ರಿಗೆ ಏನು ದೇವರ ಅನುಗ್ರಹ ಆಗಿದೆ ಅದನ್ನ ಚೆನ್ನಾಗಿ ಎಲ್ಲಾರ್ಗು ಆ ಪಸರಿಸ್ತಾ ಇದ್ದಾರೆ. ಅವರ ತೊಂದರೆಗಳನ್ನ ಕೇಳ್ಕೊಂಡು ಆ ಜನಗಳಿಗೆ ಯಾವ ತರ ಅದನ್ನ ನಿವಾರಣೆ ಆಗ್ಬೇಕು, ಅದನ್ನ ಒಂದು ನಿಂಬೆಹಣ್ಣು ಮೂಲಕ, ನಿಂಬೆಹಣ್ಣು ಅಂದ್ರೆ ಅದು ತುಂಬಾ ಮಂತ್ರಿಸಿ ಕೊಟ್ಟಾಗ ಅದು ತುಂಬಾ ಪವರ್ಫುಲ್ ಇರುತ್ತೆ. ಮತ್ತೆ ಅದು ಹೇಳಿರ್ತಾರೆ ಇಷ್ಟು ಟೈಮಿಗೆ ನಿಮ್ಗೆ ಇದೆಲ್ಲ ಆಗತ್ತೆ ಅಂತ ಹೇಳಿರ್ತಾರೆ. ಮತ್ತೆ ಅದು ನಮಗೂ ಆಗಿದೆ ಲೆಕ್ಕದಲ್ಲಿ. ಅವ್ರು ಬಂದೇ ಬರ್ತಾರೆ, ಇದನ್ನ ಇಡೀ ಪೂಜೆ ಮಾಡಿ ಬರೀ ಗಂಧದ ಕಡ್ಡಿ ತೋರಿಸಿ ಅಷ್ಟೇ ಹೇಳಿರೋದು. ಅದೆಲ್ಲ ಕಾಸ್ಟ್ ಲೆಸ್ ಲೆಕ್ಕದಲ್ಲಿ ಅದೆಲ್ಲ ಮಾಡಿರೋದ್ರಿಂದ ಕೂಡ ಅವ್ರು ಬಂದಿದ್ದಾರೆ, ಆ ಮೊಮೆಂಟ್ ಅಲ್ಲಿ ಬಂದಿದ್ದಾರೆ. ನಾನು ಅದು ಅನ್ಕೊಂಡಿದ್ದೆ, ಇದ್ರಲ್ಲಿ ಏನಾದ್ರೂ ಆ ನಿಜ ಇತ್ತು ಅಂತಂದ್ರೆ ಅವ್ರು ಬರ್ಬೇಕು, ನಿಜ ಇಲ್ಲ ಅಂತಂದ್ರೆ ನಾನು ಇದನ್ನ ಮಾಡಲ್ಲ ಅನ್ನೋ ತರನು ಕೂಡ ನನ್ ಮನ್ಸಿಗೆ ಬರ್ತಾ ಇತ್ತು. ಅದೆಲ್ಲ ಬಂದ ಮೇಲೆ ಟೋಟಲಿ ಆ ಟುವರ್ಡ್ಸ್ ಈ ದೇವಸ್ಥಾನದ ಬಗ್ಗೆ ನನ್ ತುಂಬಾ ಖುಷಿ ಆಗಿದೆ ಮಾತ್ರ. ಮತ್ತೆ ಇನ್ನೊಂದ್ ಸ್ವಲ್ಪ ನನ್ ಮಗಳಿಗೆ ಅದು ಏನ್ ಅವಳಿಗೆ ಪರಿಹಾರ ಆಗ್ಬೇಕು ಎಲ್ಲ ಮಾಡಿದ್ದಾರೆ. ಅದು ಒಳಗಡೆನೆ ಯಾವ ರೀತಿ ಶಮನ ಆಗ್ಬೇಕು ಆ ದೇವರಲ್ಲಿ ನಾನು ಪ್ರಾರ್ಥನೆ ಮಾಡ್ತೀನಿ. ಅವಳದು ಸರಿ ಹೋಯ್ತು ಅಂದ್ರೆ ನಾವು ಇಲ್ಲಿಗೆ ಸರೆಂಡರ್ ಆದ್ರ ಲೆಕ್ಕ. ಇಲ್ಲಿ ಕಮರ್ಷಿಯಲ್ ಅನ್ನೋದು ಖಂಡಿತ ನಾನ್ ನೋಡ್ತಾನೆ ಇಲ್ಲ. ಇಷ್ಟ್ ಕೊಡಿ, ಅಷ್ಟ್ ಕೊಡಿ, ಅಷ್ಟ್ ಕೊಡಿ, ಇಷ್ಟ್ ಕೊಡಿ, ಆ ನೋಡ್ತಾ ಇತ್ತು ಅಂತಂದ್ರೆ ಒಂಥರ ಬೇಜಾರಾಗತ್ತೆ ಲೆಕ್ಕದಲ್ಲಿ. ಈ ತರ ದೇವಸ್ಥಾನದ ಒಂದು ವಾತಾವರಣದಲ್ಲಿ ಪಾಸಿಟಿವ್ ಆಗಿರೋಂತ ಒಂದು ದೇವಸ್ಥಾನದಲ್ಲಿ ಇಷ್ಟೊಂದು ಕಿತ್ಕೋತಾರಲ್ಲ ಅನ್ನೋ ಮನೋಭಾವನೆ ಕೂಡ ಅನ್ಸ್ತಾ ಇರುತ್ತೆ. ಆದ್ರೆ ಇಲ್ಲಿ ಮಾತ್ರ ನಮ್ಗೆ ಆ ಫೀಲಿಂಗ್ ಬರ್ಲೇ ಇಲ್ಲ. ನಿಮ್ಗೆ ಇಷ್ಟ ಇದ್ರೆ ಹಾಕಿ ಕಾಣಿಕೆ, ಇಲ್ಲದೆ ಹೋದ್ರೆ ಇಲ್ಲ. ನಿಮ್ಗೆ ದೇವ್ರಿಗೆ ನಿಮ್ ಮನ್ಸಿಗೆ ಒಳ್ಳೇದಾಯ್ತು ಅಂತಂದ್ರೆ ಒಂದು ತುಪ್ಪದ ದೀಪ ಹಚ್ಚಿ, ಆ ಒಂದು ಇದು ಬೆಲ್ಲದ ದೀಪ ಹಚ್ಚಿ ಅನ್ನೋ ಒಂದು ಅವರ ಮಾತಿನ ವಾಣಿ ಇದೆಯಲ್ಲ, it is very grateful. ಅದು ನಾನು ತುಂಬಾ ಸಂತೋಷ ಪಡ್ತೀನಿ. ಮತ್ತೆ ಕೆಲವು ವಿಚಾರದಲ್ಲಿ ನಾನು ನನ್ನ ಮಗಳಿಗೆ ಏನ್ ಅಡ್ವೈಸ್ ಮಾಡಿದ್ನೋ ಆ ಅಡ್ವೈಸ್ ಅವ್ರ ಬಾಯಲ್ಲಿ ಬಂದಿದ್ದು ಕೂಡ ನನಗೆ ಅದು ತೃಪ್ತಿಕರವಾಗಿದೆ ಲೆಕ್ಕದಲ್ಲಿ. ಅವರು ತುಂಬಾ ಚೆನ್ನಾಗಿ ಜನಗಳಿಗೆ ಆ ಅವರ ಕಷ್ಟ ನಿವಾರಣೆ ಆ, ಮಾಡಕ್ಕೆ ದಾರಿ ತೋರಿಸ್ತಾ ಇದ್ದಾರೆ ಅಂತ ಹೇಳಿ ನನ್ಗೆ ಇಷ್ಟ ಆಗುತ್ತೆ. ಅಂತವ್ರಿಗೆ ಇಲ್ಲಿ ಬಂದು ಫಸ್ಟ್ ಅವರು ಫೀಲ್ ಮಾಡ್ಬೇಕು, ಹೇಗಿದೆ ವಾತಾವರಣ ಅನ್ನೋದನ್ನ ನೋಡ್ಬೇಕು. ಮಾ ನೋಡಿ ಅದಾದ ಮೇಲೆ ಅವರು ಅವ್ರಿಗೇನ್ ಪರಿಹಾರ ಇದು. ಮತ್ತೆ ಇಲ್ಲಿ ಏನಂತಂದ್ರೆ ಎಲ್ಲಾ ತರದ್ದು ಒಂದೇ ಛಾವಣಿಯಲ್ಲಿದೆ ಅಂತ ಹೇಳಿ ನನ್ಗನ್ಸುತ್ತೆ. ಯಾಕಂದ್ರೆ ಈ ಕವಡೆ ಶಾಸ್ತ್ರ ಮತ್ತೆ ಅಂಜನ ಹಾಕೋದು, ಅದ್ರ ಜೊತೆಗೆ ಬಸಪ್ಪ ಇರೋದು, ಅದಾದ ಮೇಲೆ ಗುಡ್ಡಪ್ಪ ಅವರ ಮಾತು, ಮತ್ತೆ ದೇವರ ಸಾನ್ನಿಧ್ಯ, ಇದೆಲ್ಲಾನು ಕೂಡ ಒಂದೇ ಕಡೆ ಜಾಗದಲ್ಲಿ ಇರೋದು ಕಡಿಮೆ ಇದೆ. ಆದ್ರೆ ಇಲ್ಲಿ ಅದೆಲ್ಲಾನು ಕೂಡ ಇದೆ, ಆಯ್ತಾ. ಮತ್ತೆ ಪರಿಹಾರ ಕೂಡ ಕಾಣ್ತಾ ಇದೆ, ಪರಿಹಾರ ಕಾಣ್ತಾ ಇದೆ. ಇಲ್ಲದೆ ಹೋದ್ರೆ ಜನ ಸುಮ್ನೆ ಬರೋದಕ್ಕೆ ಸಾಧ್ಯವೇ ಇಲ್ಲ, ಆಯ್ತಾ. ಅದರಿಂದ ಆ ಇಲ್ಲಿ ತುಂಬಾ ಪಾಸಿಟಿವ್ ಎನರ್ಜಿ, ತುಂಬಾ ಪಾಸಿಟಿವ್ ಎನರ್ಜಿ.